ಕ್ಷಮಿಸಿ Aamir Khan, ನಾನು ಸ್ವಲ್ಪ ಸಮಯ ನಿಮ್ಮ ಬದಲಿಗೆ ನಿಮ್ಮ ಮಗ ಜುನೈದ್ನ ಅಭಿಮಾನಿ ಆಗ್ತೀನಿ ಹೀಗಂತ ಕಮೆಂಟ್ ಮಾಡಿದ್ದು ಸೂಪರ್ ಸ್ಟಾರ್ Aamir Khan ಅವರ ಓರ್ವ ಕಟ್ಟಾ ಅಭಿಮಾನಿ. ಇದಕ್ಕೆ ಕಾರಣ ಆಗಿದ್ದು ಆಮೀರ್ ಪುತ್ರ Junaid Khan ಅವರ ಮೊದಲ ಸಿನಿಮಾ Maharaj. ಸಿನಿಮಾ ವೃತ್ತಿ ಬದುಕಿನ ಮೊದಲ ಚಿತ್ರದಲ್ಲೇ ತನ್ನ ನಟನೆಗೆ ಶಹಬಾಸ್ಗಿರಿ ಪಡೆದಿದ್ದಾರೆ ಈ ಸುರಸುಂದರಾಂಗ Junaid Khan. ಸಿನಿಮಾ ನೋಡಿದ ಬಹುತೇಕರು ಜುನೈದ್ ನಟನೆಯನ್ನ ಮೆಚ್ಚಿದ್ದಾರೆ. ಈ ಮೂಲಕ ಜುನೈದ್ ಅವರ ಅತ್ಯುತ್ತಮ ನಟನೆ ಮತ್ತು ಸಮಾಜ ಸುಧಾರಕ ಕರ್ಸನ್ ದಾಸ್ ಅವರ ಜೀವನ ಆಧಾರಿತ ಸಿನಿಮಾ ಕತೆ ಪ್ರೇಕ್ಷಕರ ಮನಗೆದ್ದಿದೆ. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು Netflix ನಲ್ಲಿ ರಿಲೀಸ್ ಆದ Maharaj ಚಲನಚಿತ್ರದ ಮೂಲಕ Aamir Khan ಅವರ ಪುತ್ರ Junaid Khan ನಟನಾಗಿ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಈ ಚಿತ್ರದ ಬಿಡುಗಡೆಗೆ ಆರಂಭದಲ್ಲಿ ಗುಜರಾತ್ ಹೈಕೋರ್ಟ್ ತಡೆ ನೀಡಿತ್ತು. ಆದರೆ ಕಾನೂನು ಹೋರಾಟದ ನಂತರ ಚಲನಚಿತ್ರ ಬಿಡುಗಡೆಯಾಗಿ Netflix ನಲ್ಲಿ ಈಗ ಸ್ಟ್ರೀಮ್ ಆಗ್ತಾ ಇದೆ. Maharaj ಚಿತ್ರ ಮಾನಹಾನಿ ಪ್ರಕರಣವನ್ನ ದಾಖಲಿಸೋಕೆ ಕಾರಣವಾದ ಘಟನೆಗಳನ್ನ ಆಧರಿಸಿದೆ ಮತ್ತು ಪುಷ್ಟಿ ಮಾರ್ಗಿ ಸಮುದಾಯದ ಭಾವನೆಗಳನ್ನ ನೋಯಿಸುವ ಗುರಿಯನ್ನ ಹೊಂದಿಲ್ಲ ಅಂತ ಈ ನ್ಯಾಯಾಲಯ ಪ್ರಾಥಮಿಕ ತೀರ್ಮಾನಕ್ಕೆ ಬಂದಿದೆ ಅಂತ ಗುಜರಾತ್ ಹೈಕೋರ್ಟ್ ಹೇಳಿತ್ತು. ಸಿನಿಮಾ ಬಿಡುಗಡೆಗೂ ಮುನ್ನವೇ ಭಾರೀ ಸದ್ದು ಮಾಡಿತ್ತು. ಅದೇನೇ ಇದ್ರೂ Junaid Khan ಅವರ ಚೊಚ್ಚಲ ಚಿತ್ರ ಮಹಾರಾಜ್ಗೆ ವಿಳಂಬವಾದ ಬಿಡುಗಡೆ ಹಾನಿಯನ್ನ ಉಂಟು ಮಾಡಲಿಲ್ಲ. ಬದಲಿಗೆ ಇದು ಪ್ರೇಕ್ಷಕರಲ್ಲಿ ಚಿತ್ರದ ಕುರಿತ ಕ್ರೇಜ್ ಮತ್ತು ಕುತೂಹಲವನ್ನ ಹೆಚ್ಚಿಸಿತ್ತು. ಈಗ ಚಿತ್ರ ಅದರ ಸಂಪೂರ್ಣ ಲಾಭ ಪಡೆದಿದೆ. ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಆಗ ಬಾಂಬೆಯ ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ಮಾನಹಾನಿ ಪ್ರಕರಣವೊಂದನ್ನು ಆಧರಿಸಿ ಈ ಸಿನಿಮಾ ನಿರ್ಮಿಸಲಾಗಿದೆ. Maharaj ಟ್ರೈಲರ್ ನೋಡಿದವರು ಅದು ಒಂದು ಕೋರ್ಟ್ ರೂಮ್ ಡ್ರಾಮಾ ಅಂತ ಭಾವಿಸಿರ್ಬೋದು, ಆದರೆ ಹಾಗಿಲ್ಲ. ಸಿದ್ಧಾರ್ಥ್ ಪಿ ಮಲ್ಹೋತ್ರಾ ನಿರ್ದೇಶನದ ಈ ಐತಿಹಾಸಿಕ ಚಲನಚಿತ್ರ ಸಾವಿರದ ಎಂಟುನೂರ ಅರವತ್ತೆರಡರ Maharaj ಮಾನಹಾನಿ ಪ್ರಕರಣಕ್ಕೆ ಕಾರಣವಾದ ಘಟನೆಗಳ ಸುತ್ತ ತಿರುಗತ್ತೆ. ಈ ಪ್ರಕರಣಕ್ಕೆ ಯಾವ ರೀತಿಯಲ್ಲಿ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ ಅನ್ನೋದನ್ನು ಸಿನಿಮಾ ಬಹಳ ಚೆನ್ನಾಗಿ ತೋರಿಸಿದೆ ಅಂತ ವಿಮರ್ಶೆಗಳು ಬಂದಿವೆ. ಧಾರ್ಮಿಕ ನಾಯಕ ಜಾದುನಾಥ್ Maharaj ಅವರ ಅನಿಷ್ಟ ಪದ್ಧತಿಗಳ ವಿರುದ್ಧ ಸಮಾಜ ಸುಧಾರಕ ಕರ್ಸಂ ದಾಸ್ ಮುಲ್ಜಿ ಅವರ ಹೋರಾಟವನ್ನ ಸಿನಿಮಾ ತೋರಿಸುತ್ತೆ. ಮಹಿಳಾ ಹಕ್ಕುಗಳಿಗಾಗಿ Maharaj ವಿರುದ್ಧ ಹೋರಾಡುವ ಸಮಾಜ ಸುಧಾರಕ ಕರ್ಸಂ ದಾಸ್ ಪಾತ್ರದಲ್ಲಿ Junaid Khan ಮಿಂಚಿದ್ದಾರೆ. ಜಾದುನಾಥ್ Maharaj ಪಾತ್ರದಲ್ಲಿ ಖ್ಯಾತ ನಟ ಜೈದೀಪ್ ಅಹ್ಲಾವತ್ ಎಲ್ಲರ ಗಮನ ಸೆಳೆದಿದ್ದಾರೆ. ಮೂಢನಂಬಿಕೆ ಮತ್ತು ಚರಣ್ ಸೇವೆಯಂತಹ ಆಚರಣೆಗಳ ವೇಷದಲ್ಲಿ ತನ್ನ ಮಹಿಳಾ ಭಕ್ತರನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದ ಜಾದುನಾಥ್ Maharaj ಹೇಗೆ ಒಂದಿಡೀ ಸಮಾಜವನ್ನ ಶೋಷಣೆ ಮಾಡ್ತಾ ಇದ್ದ ಅನ್ನೋದನ್ನ ಸಿನಿಮಾ ತೋರ್ಸತ್ತೆ. ಈ ಆಚರಣೆಯ ವಿರುದ್ಧ ಕರ್ಸಂದಾಸ್ ಅವರ ಬರಹ ಮಾನಹಾನಿ ಪ್ರಕರಣವೊಂದಕ್ಕೆ ಕಾರಣ ಆಗಿತ್ತು. ಸಿನಿಮಾದಲ್ಲಿ ಇದೇ ಪ್ರಕರಣದ ವಿಚಾರಣೆಯನ್ನ ತೋರಿಸಲಾಗಿದೆ. ತಮ್ಮ ಅವಿವಾಹಿತ ಹೆಣ್ಣು ಮಕ್ಕಳನ್ನ ಮತ್ತು ನವವಿವಾಹಿತರಾದ ಹೆಂಡತಿಯರನ್ನ ಮಹಾರಾಜರಿಗೆ ದೇವಭಕ್ತಿಯ ಹೆಸರಲ್ಲಿ ಲೈಂಗಿಕ ವಸ್ತುಗಳಾಗಿ ಅರ್ಪಿಸುವ ತಂದೆ ಮತ್ತು ಗಂಡಂದಿರ ಕುರಿತಾಗಿ ಕರ್ಸನ್ ದಾಸ್ ಅವರು ತಮ್ಮ ಲೇಖನದಲ್ಲಿ ಉಲ್ಲೇಖಿಸಿದ್ರು. Netflix ನ ಈ ಹೊಸ ರಿಲೀಸ್ಗೆ ಫಿಲ್ಮ್ಫೇರ್ ಐದರಲ್ಲಿ ಮೂರು ಪಾಯಿಂಟ್ ಐದು ಸ್ಟಾರ್ ರೇಟಿಂಗ್ ನೀಡಿದೆ. ಜುನೈದ್ ಖಾನ್ಗೆ ಅತ್ಯುತ್ತಮ ಪಾದಾರ್ಪಣೆ, ಸಿನಿಮಾ ಅತ್ಯುತ್ತಮ ಅಭಿನಯ, ಗಟ್ಟಿ ಕಥೆ ಮತ್ತು ದಕ್ಷ ನಿರ್ದೇಶನಗಳ ಸಮ್ಮಿಲನ ಎಂದಿದ್ದಾರೆ ನಟ ದೇವೇಶ್ ಶರ್ಮಾ. ಸಿನಿಮಾಗೆ ಪ್ರೇಕ್ಷಕರಿಂದಲೂ ಥಮ್ಸ್ ಅಪ್ ಸಿಕ್ಕಿದೆ.
ಸೋಷಿಯಲ್ ಮೀಡಿಯಾದಲ್ಲಿ Junaid Khan ಅವರ ನಟನೆ ಹಾಗೂ ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ನಿರ್ದೇಶನ ಎರಡಕ್ಕೂ ಜನ ಶಬಾಷ್ ಹೇಳಿದ್ದಾರೆ. ವಿಶೇಷವಾಗಿ ಇಂಥದ್ದೊಂದು ವಿಷಯದ ಬಗ್ಗೆ ಸಿನಿಮಾ ಮಾಡಿರೋದಕ್ಕೆ ಹಾಗೂ Junaid Khan ತಮ್ಮ ಡೆಬ್ಯೂಗೆ ಇಂತಹ ಸಿನಿಮಾ ಒಪ್ಕೊಂಡಿದ್ದಕ್ಕೆ ಜನರಿಂದ ಪ್ರಶಂಸೆ ವ್ಯಕ್ತವಾಗಿದೆ. ನಮ್ಮಂತಹ ಸೂಕ್ಷ್ಮ ದೇಶದಲ್ಲಿ ಇಂತಹ ವಿಷಯದ ಕುರಿತು ಚಿತ್ರ ಮಾಡಲು ಆಯ್ಕೆ ಮಾಡಿದ್ದಕ್ಕಾಗಿ ಯಶ್ರಾಜ್ ಫಿಲ್ಮ್ಸ್ ಮತ್ತು ಸಿದ್ಧಾರ್ಥ್ ಮಲ್ಹೋತ್ರಾ ಅವರು ಅಭಿನಂದನೆಗೆ ಅರ್ಹರು. ಈ ರೀತಿಯ ಆಚರಣೆಗಳು ಒಂದು ಕಾಲದಲ್ಲಿ ಅಸ್ತಿತ್ವದಲ್ಲಿತ್ತು ಅಂತ ಯೋಚಿಸೋದೇ ಅಸಹ್ಯಕರ ಅಂತ ಪ್ರತಿಕ್ರಿಯಿಸಿದ್ದಾರೆ ಒಬ್ಬರು ಪ್ರೇಕ್ಷಕರು. ಬಹುಶಃ Junaid Khan ಅವರ ಪ್ರದರ್ಶನ ಈವರೆಗಿನ ಅತ್ಯಂತ ಪ್ರಭಾವಶಾಲಿ ಬಾಲಿವುಡ್ ಚೊಚ್ಚಲ ಪ್ರದರ್ಶನಗಳಲ್ಲಿ ಒಂದಾಗಿದೆ. ನಾನಿದನ್ನ ವೈಭವೀಕರಿಸಿ ಹೇಳ್ತಾ ಇಲ್ಲ, ಇದು ಖಂಡಿತ ಒಬ್ಬ ಹೊಸ ನಟನೆಗೆ ನಿರ್ವಹಿಸೋಕೆ ಸುಲಭ ಪಾತ್ರ ಅಲ್ಲವೇ ಅಲ್ಲ ಅಂತ ಶ್ಲಾಘಿಸಿದ್ದಾರೆ ಮತ್ತೊಬ್ಬರು. ವಿಮರ್ಶೆಗಳ ನಂತರ ನಾನು Maharaj ಬಗ್ಗೆ ಉತ್ಸುಕನಾಗಿದ್ದೆ, ಆದರೆ ಈ ಚಿತ್ರ ಎಲ್ಲ ನಿರೀಕ್ಷೆಗಳನ್ನ ಮೀರಿದೆ ಎಂದಿದ್ದಾರೆ ಮತ್ತೊಬ್ಬರು. ಸಿನಿಮಾ ರಂಗಕ್ಕೆ ಪ್ರವೇಶಕ್ಕೆ ಮೊದಲೇ ತಮ್ಮ ಆಕರ್ಷಕ ವ್ಯಕ್ತಿತ್ವ ಹಾಗೂ ವರ್ತನೆಗಳಿಂದಾಗಿ ಸುದ್ದಿಯಲ್ಲಿದ್ರು Junaid Khan. ದೊಡ್ಡ ಸೂಪರ್ ಸ್ಟಾರ್ ಮಗನಾಗಿದ್ರೂ ತೀರಾ ಸಾಮಾನ್ಯರಂತೆ ಎಲ್ಲರೊಡನೆ ಬೆರೆಯುವ ಅವರ ಸ್ವಭಾವ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಇತ್ತೀಚೆಗೆ ಅಮೀರ್ ಪುತ್ರ ಇರಾ ಖಾನ್ ಮದುವೆ ಸಂದರ್ಭ Junaid Khan ಮೊದಲ ಬಾರಿ ಕ್ಯಾಮೆರಾ ಲೈಮ್ ಲೈಟ್ನಲ್ಲಿ ಸೂಟು ಬೂಟುಗಳಲ್ಲಿ ಮಿಂಚಿದ್ರು. ಆಗ ಅವರನ್ನ ಜನ ಹಾಲಿವುಡ್ನ ಸೂಪರ್ ಮ್ಯಾನ್ ಖ್ಯಾತಿಯ ಹೆನ್ರಿ ಕೆವಿಲ್ಗೆ ಹೋಲಿಸಿ ಮಾತಾಡಿದ್ರು. Maharaj ಚಿತ್ರದ ನಂತರ Junaid Khan ಇನ್ನೆರಡು ಸಿನಿಮಾಗಳಲ್ಲಿ ನಟಿಸಲಿದ್ದಾರೆ. ಮೊದಲನೆಯದು ಸಾಯಿ ಪಲ್ಲವಿ ಅವರ ಜೊತೆ. ಈ ಸಿನಿಮಾದ ಚಿತ್ರೀಕರಣದ ವೇಳೆಯ ವಿವಿಧ ಚಿತ್ರಗಳು ಮತ್ತು ವಿಡಿಯೋಗಳು ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಿದೆ. ಎರಡನೆಯದ್ದು ಖುಷಿ ಕಪೂರ್ ಜೊತೆಗಿನ ರೊಮ್ಯಾಂಟಿಕ್ ಕಾಮಿಡಿ. ಈ ಯುವ ನಟ ತನ್ನ ಸಿನಿಮಾ ವೀಕ್ಷಣೆ ಮಾಡಿದ್ದಕ್ಕಾಗಿ ಪ್ರೇಕ್ಷಕರಿಗೆ ಧನ್ಯವಾದ ಅರ್ಪಿಸಿದ್ದಾರೆ. ನಾನಿನ್ನೂ ದೂರ ಹೋಗಬೇಕಾಗಿದೆ ಮತ್ತು ಸುಧಾರಿಸೋಕೆ ಸಾಕಷ್ಟಿದೆ ಅಂತ ವಿನೀತರಾಗಿ ಹೇಳಿದ್ದಾರೆ. ನಾನೀಗ ಏನನ್ನ ಅನುಭವಿಸ್ತಿದ್ದೇನೆ ಅನ್ನೋದನ್ನ ಪದಗಳಲ್ಲಿ ವಿವರಿಸೋಕೆ ಸಾಧ್ಯವಿಲ್ಲ. Maharaj ನನಗೆ ದೀರ್ಘ ಮತ್ತು ಕಾಡುವ ಪ್ರಯಾಣವಾಗಿದೆ, ಆದರೆ ಎಲ್ಲವೂ ಚೆನ್ನಾಗೇ ಕೊನೆಗೊಳ್ಳುತ್ತೆ ಅಂತ ನಾನು ಭಾವಿಸ್ತೇನೆ. ಮಹಾರಾಜನ್ನ ಬಹಳಷ್ಟು ಪ್ರೀತಿ, ಗೌರವ ಮತ್ತು ಅತೀವ ಆಸಕ್ತಿಯಿಂದ ನಿರ್ಮಾಣ ಮಾಡಲಾಗಿದೆ. ಚಿತ್ರ ಮತ್ತು ನನ್ನ ಅಭಿನಯ ಪ್ರೇಕ್ಷಕರಿಗೆ ಇಷ್ಟವಾಗ್ತಿರೋದು ನನಗೆ ಬಹಳ ಸಂತೋಷವಾಗಿದೆ ಅಂತ Junaid Khan ಹೇಳಿದ್ದಾರೆ. ಸಮಾಜದಲ್ಲಿ ದ್ವೇಷ ಹರಡೋಕೆ ಸಿನಿಮಾವನ್ನ ಉಪಯೋಗಿಸ್ತಿರುವ ನಡುವೆನೇ ಇತಿಹಾಸ ಮತ್ತು ಸಿನಿಮಾವನ್ನ ಬಳಸಿ ಸಮಾಜಕ್ಕೆ ಯಾವ ರೀತಿ ಪ್ರಗತಿಪರ ಸಂದೇಶವನ್ನ ನೀಡಬಹುದು ಅಂತ Junaid Khan ನಟನೆಯ Maharaj ತೋರಿಸಿಕೊಟ್ಟಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.